ಅಲ್ಲಿ ಶರ್ಟ್ ಒಣಗಾಕಿದ್ನಲ್ಲ, ಅದು ಎತ್ಕೊಳ್ಳೋಣ ಅಂತ ಹಿಂಗೆ ಹೋದೆ.
ಓಕೆ
ಮೂವ್ ಆದಂಗೆ ಅನ್ನಿಸ್ತು. ಇದೇನಪ್ಪ ಇದು ಹಿಂಗ್?
ಮೇಡಮ್, ಒಂಚೂರು ಆ ಬ್ಯಾಗ್ ಕೊಡ್ತೀರಾ? ಅಲ್ಲಿದೆ, ಅಲ್ಲೊಂದು ಬ್ಯಾಗ್ ಇದೆ.
ಸರ್, ಅಲ್ಲಿ ಈಚೆ ಬಂದರು ಸರ್.
ಹಾಂ.
ಸರ್, ಈ ಸೇವೆ ಇದೆಯಲ್ಲ, ಜನಾರ್ದನ ಸೇವೆ, ದೇಶ ಸೇವೆ, ದೇವರ ಸೇವೆ.
ಹಾಂ ಸರ್.
ಪ್ರಾಣ ಕೊಟ್ಟರೆ ಪ್ರಾಣ ಕೊಟ್ಟು ತಾವು ಕಾಪಾಡ್ತೀರಂತ ಅಂದ್ರೆ ತಾವೇ ದೇವರು ಸರ್.
Thank.
ಒಳಗಡೆ ನಡೀರಿ ಸರ್.
ಒಳಗಡೆನಾ?
ಹಾಂ, ಒಳಗಡೆ
ಮೇಡಮ್, ಶೂ ಯೂಸ್ ಮಾಡ್ತೀವಿ ಸೇಫ್ಟಿ ಪರ್ಪಸ್ಸು.
ನಡೀರಿ ಸರ್, ನಡೀರಿ ಸರ್. ನಿಮ್ಮ ಸೇಫ್ಟಿ ಫಸ್ಟು.
ಎಲ್ಲಿ ಮೇಡಮ್?
ಸರ್, ಅಲ್ಲಿದೆ. ನಂಗೆ ಕಾಣಿಸ್ತಿದ್ಯಾ? ಅಲ್ಲಿ ಅಲ್ಲಿ.
ಹೆಂಗೆ ತೆಗೆಯೋದು ಬಾಗಿಲು?
ತೆಗೀರಿ.
ತೆಗೀರಿ. ಇಲ್ಲಿ ಕಾಣಿಸುತ್ತಾ?
ಇಲ್ಲಿ ಸರ್, ಈ ಬಟ್ಟೆ ಸೈಡ್, ಆ ಬ್ಲೂ ಕಲರ್ ಶರ್ಟ್ ಎದುರುಗಡೆ.
ಎಷ್ಟು ಗಂಟೆಗೆ ಬಂದಿದ್ದು ಮೇಡಮ್ ಇದು?
ಸರ್, ಈಗ ಒಂದು 10 ನಿಮಿಷದಲ್ಲಿ ಬಂದೆ ಸರ್. ಸರಿ, ಎತ್ಕೊಳ್ಳೋಣ, ಒಣಗಿರತ್ತೆ ಅಂತ ಎತ್ಕೊಳ್ಳೋಕೆ ಅಂತ ಹೋದೆ.
ಹಾಂ,
ಆವಾಗ ಕಾಣಿಸಿದ್ ನನಗೆ.
1 ಅವರ್ ಆಯ್ತಾ ನೋಡಿ.
ಸರ್, 1 ಅವರ್ ಆಗಿಲ್ಲ ಸರ್. ನಿಮಗೆ ಫೋನ್ ಮಾಡಿದ್ನಲ್ಲ, ಅವಾಗ ಒಂದು 10 ನಿಮಿಷ ಮುಂಚೆ ನಾನು ಅಲ್ಲಿ ಶರ್ಟ್ ಒಣಗಾಕಿದ್ನಲ್ಲ, ಅದು ಎತ್ಕೊಳ್ಳೋಣ ಅಂತ ಹಿಂಗೆ ಹೋದೆ.
ಹಾಂ, ಓಕೆ ಮೇಡಮ್, ಒಂಚೂರು ಆ ಬ್ಯಾಗ್ ಕೊಡ್ತೀರಾ?
ಮೂವ್ ಆದಂಗೆ ಅನ್ನಿಸ್ತು. ಇದೇನಪ್ಪ ಇದು ಹಿಂಗ್?
ಅಲ್ಲಿದೆ, ಅಲ್ಲೊಂದು ಬ್ಯಾಗ್ ಇದೆ.
ಸರ್, ಅಲ್ಲಿ ಈಚೆ ಬಂದರು ಸರ್.
ಹಾಂ, ಹಾಗೆ ಇಟ್ಕೊಳ್ಳಿ, ದೂರದಿಂದ ಇಟ್ಕೊಳ್ಳಿ.
ಸರ್, ಈ ಸೇವೆ ಇದೆಯಲ್ಲ, ಜನಾರ್ದನ ಸೇವೆ, ದೇಶ ಸೇವೆ, ದೇವರ ಸೇವೆ.
ಹಾಂ ಸರ್.
ಪ್ರಾಣ ಕೊಟ್ಟರೆ ಪ್ರಾಣ ಕೊಟ್ಟು ತಾವು ಕಾಪಾಡ್ತೀರಂತ ಅಂದ್ರೆ ತಾವೇ ದೇವರು sir.
Thank you sir. ಭಾಳ ದೊಡ್ಡ ಮಾತು. ಹಲವಾರು ಜನ ನಮ್ಮನ್ನು ಬಳಕೆ ಮಾಡ್ಕೊತಾರೆ, ಕ್ಷಣ ಆದಮೇಲೆ ನಮ್ಮನ್ನು ಬಿಟ್ಬಿಡ್ತಾರೆ.
ಇಲ್ಲ ಸರ್, ನಾವು ಪರಮಾತ್ಮ.
ಕಚ್ಚಿ ಸುಮಾರು ಜನ ಸತ್ತೋಗಿದ್ದಾರೆ, ಬಟ್ ಆದರೂ ಸುಮಾರು ಜನ ನಮ್ಮನ್ನು ಕೇವಲವಾಗಿ ನೋಡ್ತಾರೆ. ನೀವು ಇಷ್ಟು ಸೀನಿಯರ್ ಇದ್ದೀರಾ, ನಿಮ್ಮ ಮಾತು ನಮ್ಮ ಸಂರಕ್ಷಕರಿಗೆ, ಎಲ್ಲ ವನ್ಯಜೀವಿ ಸಂರಕ್ಷಕರೇ ನೋಡ್ರಪ್ಪ, ಸಾಹೇಬ್ರು ಎಂಥ ಮಾತು ನಮ್ಮ ಸೇವೆಯನ್ನು ಪರಿಗಣಿಸಿದ್ದಾರೆ, ಎಂಥ ಮಾತು ಹೇಳಿದ್ರು. Thank you sir. ನಿಮ್ಗೆ ಚೂರು.
ನಮಗೆ ಇನ್ನೂ ಕೆಲವರು ಹೇಳಿದ್ರು ದೇವರು ಸ್ವಾಮಿ.
ಹಾಂ ಸರ್.
ಎಷ್ಟೊಂದು 10 ನಿಮಿಷದೆಲ್ಲ ಬಂದು ಇಟ್ಕೊಟ್ಟಿದ್ದೀರಾ.